ಪರುಷದ ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡ ನೋಡಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಸಿಂದಗಿ ತಾಲೂಕಿನ ಪೀಪಲ್ ಎಜುಕೇಷನ್ ಸೊಸೈಟಿಯ ಆಶ್ರಯದಲ್ಲಿ Shri BP Karjagi college of pharmacy Sindagi ಮತ್ತು PS Gangadhar N Biradar ಕಲಾ ವಾಣಿಜ್ಯ ಹಾಗೂ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಸಿಂದಗಿಯ ಆಶ್ರಯದಲ್ಲಿ ಡಿಫಾರ್ಮಸಿ ವರ್ಗಗಳ ಉದ್ಘಾಟನೆ ಮತ್ತು ವಿದೇಶ ಪ್ರವಾಸವನ್ನು ಮುಗಿಸಿ ತಾಯ್ನಾಡಿಗೆ ಆಗಮಿಸಿದಂಥ ಶ್ರೀ ಮಹೇಶ್ ಕರ್ಜಗಿಯವರಿಗೆ ಸನ್ಮಾನ ಸಮಾರಂಭದ ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿರುವಂಥ ಈ ಗೌರವನೀಯ ಕಾರ್ಯದರ್ಶಿಗಳಾದ ಈ ಸಂಸ್ಥೆಯ ಶ್ರೀ BP ಕರ್ಜಗಿಯವರೇ ಮತ್ತು ಸನ್ಮಾನಿತರಾದಂಥ UT Khader ವಿಧಾನಸಭಾಧ್ಯಕ್ಷರ ಆಪ್ತ ಕಾರ್ಯದರ್ಶಿಗಳಾದಂಥ ಶ್ರೀ ಮಹೇಶ್ ಕರ್ಜಗಿಯವರೇ, ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ VR ಹಿರೇಗೌಡ್ರವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ CK ಹೊಸಮನಿಯವರೇ, ಅಧ್ಯಕ್ಷತೆಯನ್ನು ವಹಿಸಿರುವಂಥ ಡಾಕ್ಟರ್ ಸಂತೋಷ್ ಕುಮಾರ್ ಕರ್ಜಗಿ ಅವರೇ ಮತ್ತು ಉಪಸ್ಥಿತಿಯನ್ನು ವಹಿಸಿರುವಂಥ IB Biradar ಅವರೇ, CK Somapur ಅವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಅರವಿಂದ್ ಸರ್ ಅವರೇ, ಪತ್ರಕರ್ತರಾದಂಥ ಶ್ರೀ ಹಿರೇಮಠ್ ಸರ್ ಅವರೇ, ಈ ಸಮಾರಂಭದಲ್ಲಿ ಬಹಳತ್ತಾದರೂ ಕೂಡ ಬಹಳ ತಾಳ್ಮೆಯಿಂದ ಕುಳಿತಿರುವಂಥ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಎಲ್ಲರೂ ಶಾಂತತೆಯನ್ನು ಕಾಪಾಡ್ಕೊಳ್ರಿ. ನಾನು ನಿಮಗೆಲ್ಲರಿಗೂ ಏನು ಹೇಳಿದೆ ಅಂತ ಕೇಳಿದ್ರೆ, ಏನು ಹೇಳಿದೆ? ನಮಸ್ಕಾರ ಅಂತಂದೆ. ಚಪ್ಪಾಳೆ ತಡ್ತೀರಿ, ನಮಸ್ಕಾರ ಅಂತೀರಿ, ಮತ್ತು ಯಾಕೆ ಚಪ್ಪಾಳೆ ಹೊಡೆದ್ರಿ? ಇನ್ನೊಮ್ಮೆ ಹೇಳ್ತೀನಿ, ನಮಸ್ಕಾರ ಎಲ್ಲರಿಗೂ. ಹಾಂ, ಇದು ಬರ್ಬೇಕು, ಇದು ನಮ್ಮ ಭಾರತೀಯ ಸಂಸ್ಕೃತಿ. ಇವತ್ತು ತಾವೆಲ್ಲ ಪ್ರಬುದ್ಧರದಿರಿ, ಜವಾಬ್ದಾರಿಯುತ ಜಾಗದಲ್ಲಿ ಇನ್ನು ಮುಂದೆ ಹೋಗೋರದೇರಿ, ಹೌದಲ್ಲ? ಎಷ್ಟು ದಿವಸ ನಿಮ್ಮ ಪಪ್ಪ ಮಮ್ಮಿ ಕಿಸೆದಂದು ಕೊಟ್ಟಾರ, ಇನ್ನು ಮುಂದೆ ನೀವು ಹೋದ್ರಂದ್ರೆ ನೀವು ಪಪ್ಪ ಮಮ್ಮಿ ಆಗಿ ಕಿಸೆದಂದು ಕೊಡ್ಬೇಕಾಗ್ತತಿ, ಹೌದನಲ್ಲ? ನಾನು ಹೇಳೋದು ಸುಮ್ಮನೆ ಕುತ್ಕೊಂಡು ಕೇಳಬೇಕು. ಆ ಜವಾಬ್ದಾರಿ ಜಾಗ ನಿಮ್ಗೆ ಬರೋದೈತಿ. ಆ ಜಾಗಕ್ಕೆ ಹೋಗ್ಬೇಕಂದ್ರೆ ನೀವು ಹೆಂಗೆ ತಯಾರಾಗಬೇಕು?
ಹೌದಲ್ಲ? ಯುದ್ಧ ಮಾಡಕ್ ಹೋಗ್ಬೇಕಂತ ಕೇಳಿದ್ರೆ ಹೆಂಗೆ ತಯಾರಾಗ್ಬೇಕು? ಎಲ್ಲ ರೆಡಿಯಾಗಿ ಹೋಗ್ಬೇಕು, ಹೌದಲ್ಲ? ಆ 8 ಕೋಳಿಯ ತಿಂದ ಬಂಟ ಮನೆಯಲ್ಲಿನ ಮುದುಕಿಯ ಸೊಂಟ ಮುರಿದ ಅಂತ ಹಂಗಾಗ್ಬಾರ್ದು ಜೀವನ. ಆ ಕ್ಯಾಕಿ ಹೊಡಿಬೇಡ್ರಿ, ಕೇಳ್ರಿ, ವಿಚಾರ ಕೇಳ್ಬೇಕು ನೀವು. ಪರೀಕ್ಷೆ ಇದೆ ಮುಂದೆ ಬಹಳ. ಇವತ್ತು ನಮ್ಮ 81ರ ತರುಣರಾಗಿರ್ತಕ್ಕಂಥ ಕರ್ಜಿಗಿ ಸರ್ ಹೆಂಗದಾರ ನೋಡ್ರಿ, ಅವ್ರು ನೋಡಿದ್ರೆ ಇನ್ನೂ ಬದುಕ್ಬೇಕು ಅನಿಸ್ತೈತಿ. ಜೀವನೋತ್ಸಾಹ, ಜೀವನ ಅನುಭವಿಸೋದಂದ್ರೆ ಹಿಂಗೆ ಅನುಭವಿಸ್ಬೇಕು. ಅವರು ಮಹೇಶ್ ಸರ್ ಒಂದು ಮಾತು ಹೇಳಿದ್ರು, ನೀವು ಯಾವ ಸಂಸ್ಥೆ ಕಟ್ಟೋದು ಬೇಡ, 3 ಮಕ್ಕಳದೀವಿ, ಒಬ್ಬ ಹೆಣ್ಮಗಳದಾಳ, ಎಲ್ಲಿ ನೆನಪಾಗ್ತೈತಿ ಅಲ್ಲೆಲ್ಲಿ ಇರ್ರಿ ಅಂತಂದ್ರು. ಆದ್ರೆ ಪ್ರೋಮ್ಯಾ ಮೇಡಮ್ ಬಿಡ್ಲಿಲ್ಲ. ಏನ್ರ ಒಂದು ಸಾಧಿಸನು ಅಂತ ಹೇಳಿ ಅವ್ರ ಮನೆ ಫ್ಯಾಮ್ಲಿ ನಮ್ಗೆ ಗೊತ್ತಿರ್ಲಿಲ್ಲ, ಆದ್ರೆ ಅದನ್ನೆಲ್ಲ ಅವ್ರ ಮನೆಯವ್ರು ಅವರೇ ಹೇಳಿದ್ರೆ ಅದಕ್ಕೊಂದು ಭಾಳ ಬೆಲೆ ಇರ್ತದೆ. ಭಾಳ ಚಲೋ ಹೇಳಿದ್ರೆ. ಆದ್ರೆ ಹುಚ್ಚು ಮನಸ್ಸಿನ 10 ಮುಖಗಳು ಅಂತ ಶಿವರಾಮ್ ಕಾರಂತ ಹೇಳ್ತಾರಲ್ಲ, ಕರ್ಜ್ಗಿ ಸರ್ ಮೊದ್ಲು PU ಚಲೋ ಮಾಡಿದ್ರು, 1 to 10 ಚಲೋ ಮಾಡಿದ್ರು, ಆ ನಂತರ LKGಯಿಂದ ಹಿಡಿದು ಚಲೋ ಮಾಡಿದ್ರು. ಈಗ ಎಲ್ಲಿಗೆ ಹಾರ್ಯಾರ ಅಂತ ಕೇಳಿದ್ರೆ ಎಲ್ಲಿಗೆ? ಡಿಫಾರ್ಮಸಿಗೆ ಹಾರ್ಯಾರ. ಒಂದು ವಿಚಿತ್ರ ಅಂದ್ರೆ ಯಾರು ಹುಡುಗರ ಕಾಣುವಲ್ರು, ಬರೇ ಹುಡುಗರ ಕಾಣಕತ್ತಾರ. ಅದು ಭಾಳ ವಿಚಿತ್ರ. ಹಿಂದೆ ಕುಂತಾರ ನಾನು ಡಿಫಾರ್ಮಸಿ ಅನಿಸ್ತದೆ ನನಗೆ. ಯಾಕಂದ್ರೆ ಬಿಳಿ ಕೋಟ್ ಹಾಕ್ಕೊಂಡವ್ರು ಇರ್ಬೇಕಲ್ಲ, ಯಾರು ಕಾಣ್ತಾ ಇಲ್ಲ. ಅದ ರೀ, ಯಾರು ಕಾಣ್ತಿಲ್ಲ, ಬಹುಶಃ ಹಿಂದೆ ಕುಂತಿರ್ಬೇಕು. ಉಡಾಳ್ ಹುಡುಗರು ಎಲ್ಲಿ ಕುಂತಿರ್ತಾರಂತ ಕೇಳಿದ್ರೆ ಕ್ಲಾಸ್ನಾಗ ಲಾಸ್ಟ್ ಕುಂತಿರ್ತಾರಂತವ್ರು. ಹೌದಾ? ಹೌದ್ರಿ, ಒಪ್ಕೊಂತೀರಿ? ಓದಾಕ ಸ್ವಲ್ಪ ದಡ್ಡ ಇರ್ತಾರಲ್ಲ, ಅವ್ರು ಹಿಂದೆ ಕುಂತಿರ್ತಾರಂತ ಕ್ಲಾಸ್ನಾಗ. ಅದಕ್ಕೆ ಸ್ವಲ್ಪ ಶಾಣ್ಯರಿರೋ ಮಧ್ಯದಲ್ಲಿ ಕುಂತಿರ್ತಾರಂತೆ, ಚಲೋ ಶಾಣ್ಯರು ಇರೋರು ಮುಂದಿನ ಸಾಲ ಕುಂತಿರ್ತಾರಂತೆ. ಹೌದಾ? ಆದ್ರೆ ನೀವು ಎಷ್ಟು ಓದಿದ್ರು ಕೇಳ್ರಿ, ಎಷ್ಟು ಓದಿ ಶಾಣ್ಯರಾದ್ರೂ ಹಿಂದಿನವ್ರು ಆಳ್ತಾರೆ ನಿಮ್ಮನ್ನ. ಪಕ್ಕ ಇದು ತಿಳ್ಕೊರಿ ನೀವು. ಸತ್ಯವಾದ ಮಾತ ನಾನು ಹೇಳೋದು. ಅವ್ರು ಉಡಾಳ್ರಿ, ಯಾವ್ದ್ರ ಒಂದು ಗ್ರಾಮ ಪಂಚಾಯತಿ ಇಲೆಕ್ಷನ್ ನಿಲ್ತಾರ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಿಂತ್ಕೊಂಡು ಮುಂದೆ MLA ಆಗಿ ಯಾರು ಹಿಂದೆ ಕುಂತವ್ರು MLA ಆಗಿ ಹೊಕ್ಕಾರ. ಇವ ಅವ್ರ ಕೈಯಾಗ ಫೈಲ್ ಇಟ್ಕೊಂಡು KAS ಪಾಸಾಗಿ ಅವನ ಹತ್ರ ಹೋಗ್ಬೇಕು. ಸರ್ ತಪ್ಪು ತಿಳ್ಕೊಬಾರ್ದು, ನಾನು KAS ಬರ್ದಿದ್ ಕೇಳ್ತೀನಿ, ನಾ ಇದನ್ನೆಲ್ಲ ಕೇಳೇ KAS ಬಿಟ್ಬಿಟ್ಟೆ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ ಅವರು ಅಲ್ಲಿ ಹೋಗಿ ಕುಂತಿರ್ತಾರ, ಅವ್ರು ಹೇಳ್ದಂಗೆ ನೀವು ಕೇಳ್ಕೊಂಡ್ರಿ ಸರ್, ಕೈ ಮುಕ್ಕೊಂಡು ನಿಲ್ಬೇಕು. ಹೌದನಲ್ಲ ನಾನು ಹೇಳೋದು? ಅದಕ್ಕೆ ಏನಾಗ್ರಿ, ಓದಿ ಬ್ರಾಹ್ಮಣನಾಗು, ಕಾದಿ ಕ್ಷತ್ರಿಯನಾಗು, ಶೂದ್ರ ವೈಶ್ಯನೆಯಾಗು, ರಾಜಕಾರಣಿಯಾಗು, ರಾಷ್ಟ್ರಪತಿಯಾಗು, ಏನಾದರಾಗು ಮೊದಲು ಮಾನವನಾಗು. ಓದ್ಬೇಕು, ಚಂದ ಓದ್ರಿ, ಚಲೋ. ಈಗ ವಿದ್ಯಾರ್ಥಿ ಅದಿರಿಲ್ಲ, ಚಂದ ಓದ್ಬೇಕು. ಹೆಂಗ ಓದ್ಬೇಕಂತ ಕೇಳಿದ್ರೆ ನಾಚಬೇಕು ಪುಸ್ತಕ ನಿಮ್ಮನ್ನ ನೋಡಿ.
ಪುಸ್ತಕ ನಿಮ್ಮನ್ನ ನಾಚ್ಬೇಕು ನೋಡಿ, ಯಾರ್ಯಾರು ನೋಡಿ ನಾಚೋದಲ್ಲ, ಪುಸ್ತಕ ನಾಚ್ಬೇಕು, ಅದು ನಿಮ್ಮ ಒಳಗೆ ಬರ್ಬೇಕು. ಪುಸ್ತಕ ನೀವು ಆಗ್ಬೇಕು, ಮಸ್ತಕದಾಗ ಅದು ಶಿಸ್ತಾಗಿ ಕುಂದಿರ್ಬೇಕು. ಅಂದ್ರೆ ಫಸ್ಟ್ ಬಸ್ ಸ್ಟ್ಯಾಂಡ್ ನಿಮ್ಗೆ ಕಟ್ಔಟ್ ಹಾಕ್ತಾರೆ, ಇಲ್ಲಾಂದ್ರೆ ಪೊಲೀಸ್ ಸ್ಟೇಷನ್ದಾಗ ಹಾಕ್ತಾರೆ. ಅರ್ಥ ಆಗುತ್ತಲ್ಲ ನಾನು ಹೇಳೋದು? ಈಗ ಸರ್ ಹೇಳಿದ್ರಲ್ಲ, ಇಂಜಿನಿಯರ್ ವೀರೇಗೌಡ ಸರ್ ಹೇಳಿದ್ರಲ್ಲ, ಒಬ್ರು ಇಂಥ ಇಂಜಿನಿಯರ್ ಸರ್ ಮಗ ಇದ್ನಂತ, ಕಾರ್ ಕೊಡ್ಸಿದ್ರಂತ, ವಾಚ್ ಕೊಟ್ಟಿದ್ರಂತ, ಅವನಿಗೆ ಫೋನ್ ಕೊಟ್ಟಿದ್ರಂತ. ಯಾವ ಫೋನ್? ಸಾದಾ ಫೋನ್ ಅಲ್ಲ, ಯಾವ್ದದು ಆ್ಯಪಲ್ ಫೋನ್ ಕೊಟ್ಟಿದ್ರಂತ ಅವನಿಗೆ. ಎಲ್ಲ ತಗೊಂಡು ಬರುವಂತ ಪರೀಕ್ಷೆದಾಗ ಫೇಲ್ ಆದ್ನಂತವ. ಕೊನೆಗೆ ಎಲ್ಲ ಕೊಡ್ಸೀನಿ ನಿನಗೆ, ಕಾರ್ ಕೊಡ್ಸೀನಿ ನಿನಗೆ, ಫೋನ್ ಕೊಡ್ಸೀನಿ, ಎಲ್ಲ ಕೊಡ್ಸೀನಿ. ನೋಡ್, ನಮ್ಮ ಮನೆ ಪಕ್ಕದಾಗ ಆ ಗುಡಿಸಲ್ದಾಗ ಆ ಹುಡುಗಿ ಅದಾಳ, ಗುಡಿಸಲ್ದಾಗ ಅದಾಳ, ಆಕಿ ಓದ್ ಓದ್ ಎಷ್ಟು ಪಾದಲ್ಲ, ಆಕಿನಾರ ನೋಡಿ ನೀನು ಅಂತಂದ್ರಂತ ಅವ್ರ ಅಪ್ಪರು. ಅವ ಅಂದಂತ, ಆಕಿ ನೋಡಿ ನೋಡೇ ಜೀರೋ ಬಂದವಳಪ್ಪ ನನಗ ಅಂತಂದ. ಹಾ, ಯಾಕೆ ಹೇಳಕತ್ತೀನಿ ಇದನ್ನ ಅಂತ ಕೇಳಿದ್ರೆ, ಇವತ್ತು ನಾವು ಏನಾಗಿವಿ ಅಂತ ಕೇಳಿದ್ರೆ ನಮ್ಮ ವ್ಯವಸ್ಥೆ ಇದಕ್ಕೆ ಬಂದದ, ಹಿಂಗಾಗ್ಯದ. ಅದಕ್ಕೆ ಇವತ್ತು ನಾವು ಏನಾಗ್ಬೇಕು? ಚೆನ್ನಾಗಿ ಎಲ್ಲಾದ್ರಾಗ ಹುಡುಗಿಯರ ಮುಂದೆ ಅಂತ ಹೇಳಿದ್ರೆ, ಹುಡುಗರು ಎದ್ರಾಗ ಮುಂದೆ ಯುದ್ಧದಾಗ ಸುಧಾ ಸೈನಿಕರಾಗ ಅವರ ಮುಂದಾಗ್ಯಾರ ಇವತ್ತು, ಅವರು ಬಂದು ಕಿಡ್ಯಾಕತ್ತಾರ, ಹೌದಲ್ಲ? ನೋಡ್ರಿ, ಬಸ್ ಕಂಡಕ್ಟರ್ ಸಿಟಿ ಹೊಡೆದ್ರಿಂದ ನೀವ, ಬಸ್ ಇಂಜನ್ ಬಿಚ್ಚಿ ರಿಪೇರಿ ಮಾಡಿದ್ರಾಗು ನೀವ ಎಷ್ಟ್ರಾಗದಿರಿ. ತೊಟ್ಟಿಲ ತೂಗುವ ಕೈ ಇವತ್ತೇನಾಗತ್ತದ? ಜಗತ್ತನ್ನ ತೂಗಾಕತ್ತದ, ಜಗತ್ತನ್ನ ತೂಗಾಕತ್ತದ. ಮತ್ ನಾವೇನ್ ಮಾಡಕತ್ತೀವ್ರಿ ಮತ್ತೆ ಅಂದಿರಿ ನೀವು? ಹಾ ಹಾ ಹೌದನಲ್ಲ? ಅದಕ್ಕ ಇವತ್ ಜೀವನದಾಗ ಬಹಳ ಜವಾಬ್ದಾರಿ ಇರ್ತದ. ಈಗ PUC ದಾಟೀರಿ ಅಂತ ಕೇಳಿದ್ರೆ ಇನ್ನು ಜವಾಬ್ದಾರಿ ಸಮೀಪ ಬರುವಂತ ವಯಸ್ಸಿದು. ಈ ವಯಸ್ಸಿನಾಗು ನೀವು eat and drink and dry ಹೇಳ್ತಾರಲ್ಲ, ಅದು ಹಂಗೆ ಮಾಡಿದ್ರಿ ಅಂತ ಕೇಳಿದ್ರೆ ಜೀವನ ಏನಾಗ್ತದೆ? ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದ ಮಾಡ್ಬುದೇ ಕಡೆಗೀಲು ಬಂಡಿಗಾಧಾರ. ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ ಅಂತ ಹೇಳ್ತಾರೆ. ಇಷ್ಟೊತ್ತು ಮಟ್ಟ ಇವರೆಲ್ಲ ಹಾಕಿದ್ರಲ್ಲ, ಅಲ್ಲಿ ನಿಂತ್ಕೊಂಡು ಹೇಳಿದ್ರಲ್ಲ, ಅದು ಏನು ಅಂತ ಕೇಳಿದ್ರೆ ಈ ಜೀವನ ಅನ್ನುವಂಥ ಬಂಡಿಗೆ, ವಿದ್ಯಾರ್ಥಿ ಜೀವನ ಅನ್ನುವಂಥ ಬಂಡಿಗೆ ಹಾಕೊಳ್ಳುವಂಥ ಏನದು ಕಡೆಗೀಲು, ಕಡೆಗೀಲು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಕಡೆಗೀಲು ಹಾಕೋಬೇಕು, ಜೀವನದಾಗ ಕಡೆಗೀಲು ಹಾಕೋಬೇಕು. ಕಡೆಗೀಲನ್ನು ಕೊಡಾಕ್ ಬಂದಾರ ಅವ್ರು ಹೇಳಿದ್ರು, ಪ್ರಿನ್ಸಿಪಾಲ್ ಹೇಳಿ, ಸೋಮಾಪುರ್ ಸರ್ ಹೇಳಿದ್ರು. ಏನ್ ಹೇಳಿದ್ರು ಅವರು? ದಿನಾ ಕಾಲೇಜಿಗೆ ಬರ್ರಿ, ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿದವ್ರು ಒಮ್ಗೆ ಎಕ್ಸಾಮಿಗೆ ಬಂದಿರ್ತಾರೆ. ಹಂಗೆ ಮಾಡಬೇಡ್ರಿ, ನಿಮ್ಮಂಥವ್ರು ಹಿಂದೆಗಡೆ ನಾಳೆ ಗುಳಿಗೆ ಅಂಗಡಿ ಇಟ್ರೆ ತಗೊಂಡವ್ರು ಸಾಲಿಡ್ ಸಾಯಕತ್ತಾರ, ಹೌದಲ್ಲ? ಹಂಗೇನು ಮಾಡಕ್ ಹೋಗ್ಬೇಡ್ರಿ, ದಿನಾ ಕಾಲೇಜಿಗೆ ಬರ್ರಿ, ಏನು ಹೇಳ್ತಾರೆ ಕೇಳ್ರಿ. ಅಂದ್ರೆ ಸರ್ ಕಾಲೇಜ್ ತೆಗೆದಿದ್ದಕ್ಕೂ ಏನಾಗ್ತದೆ ಅಂತ ಕೇಳಿದ್ರೆ ಸಾರ್ಥಕತೆ ಆಗ್ತದೆ. ನಾಳೆ ಗಂಡನ ಮನೆಗೆ ಹೋಗಿ ಏನಾದರೂ ಅತ್ತಿ ಸೊಸಿಗೆ ಜಗಳ ಬಂತ ನಾ ದವಾಖಾನೆ ಒಂದು ಮೆಡಿಕಲ್ ಇಟ್ಟು ನಡೆಸ್ತೀನಲ್ಲ ಅನ್ನುವಂಥ ಧೈರ್ಯ ಬರ್ತದೆ. ದುಡ್ಡು ದೊಡ್ಡಪ್ಪ, ವಿದ್ಯಾ ಅವರಪ್ಪ, ಹೌದಲ್ಲ? ಅದಕ್ಕೆ ದುಡ್ಡಿಲ್ಲ ನಿಮ್ಮ ಕಡೆ ವಿದ್ಯೆ ಐತೆ ಅಂತ ಕೇಳಿದ್ರೆ ನಾಲೆಜ್ is power, ಜ್ಞಾನವೇ ಶಕ್ತಿ. ಜಗತ್ತನ್ನು ಆಳುವಂಥದ್ದು ಯಾವುದು ಅಂತ ಕೇಳಿದ್ರೆ ಜ್ಞಾನ. ಅದಕ್ಕೆ ನೀವೇನು ಪಡೀರಿ ಅಂತ ಕೇಳಿದ್ರೆ ಜ್ಞಾನವನ್ನು ಕಡೀರಿ, ಜ್ಞಾನವನ್ನು ಪಡೀರಿ. ಜ್ಞಾನವನ್ನು ಪಡೆದು ನೀವೇನಾಗ್ಬೇಕಂತ ಕೇಳಿದ್ರೆ, ಹೇಳಿದ್ರಲ್ಲ ಇವತ್ತು ನಮ್ಮ ಸರ್ ಕುಂತಾರ, ಮಹೇಶ್ ಸರ್ ಕುಂತಾರಲ್ಲ ನೋಡ್ರಿ, ಅವರು ಡಿಗ್ರಿ ಆದ್ಗುಟ್ಲೆ, BSc ಆದ್ಗುಟ್ಲೆ, BSc ಆದ್ಗುಟ್ಲೆ ನಾನು KAS ಆಗ್ಬೇಕು ಅಂತ ಹೇಳಿ ಛಲ ತೊಟ್ರಂತ. ಏನಾಗಿ ಬಂದಾರ ಅವರು? ಛಲ ಬೇಕು ಶರಣಂಗೆ ಪರಧನವನಲ್ಲೆಂಬ ಬಸವಣ್ಣವ್ರು ಹೇಳ್ತಾರೆ. ಹಾಗೆ ನಿಮಗೇನು ಛಲ ಬೇಕು? ಒಂದೇನಾದ್ರೂ ಗೆಲ್ಬೇಕು ಜೀವನದಾಗ, ಒಂದೇನಾದ್ರೂ ಟಾರ್ಗೆಟ್ ಇಟ್ಕೋಬೇಕು. ನಾವು BA degree ಓದೋ ಮುಂದೆ ನಮ್ಮ ಹುಡುಗರು ಒಂದು ಮೂರು ಮಂದಿ, ಮೂರ್ನಾಲ್ಕು ಮಂದಿ KAS ಮಾಡಾಕತ್ತಿದ್ರು. ಭಾಳ ಓದ್ತಿದ್ರು. ಅವ್ರ ರೂಮ್ನಾಗ ಏನು ಮಾಡ್ತೀರಿ ನೀವು ಕುತ್ಕೊಂಡು ಓದೇ ಓದ್ತಿರ್ಲಿಲ್ಲ. ಯಾಕೆ? ಎಲ್ಲ ಹುಡುಗರು ಗಲಾಟೆ ಮಾಡಾಕತ್ತಿದ್ರು, ಅವ್ರು ಲೈಬ್ರರಿಯಾಗ ಹೋಗಿ ಕುತ್ಕೊಂಡು ಓದ್ತಿದ್ರು. ನಾನು ಅವ್ರು ಕೇಳಿದೆ, ಯಾಕೆ ಇಷ್ಟಕೊಂಡು ಓದಾಕತ್ತೀರಿ ಅಂತ ಕೇಳಿದೆ. ಇಲ್ಲ, ನಾನು KAS ಮಾಡಾಕ ಅಂತ ಹೇಳಿದ್ರು. ಮುಂದೆ ಸುಧೀರ್ ಅಂತ ಇದ್ರು, ಫಿಲ್ಮ್ ಆ್ಯಕ್ಟರ್, ಬಹುಶಃ ಅವರ ತಂಗಿ ಮಂಜುಳಾ ಅಂತ ಹೇಳಿ, ಅವ್ರ ಮಗಳು IASನ ಫಸ್ಟ್ ಬಂದರು. ಮುಂದೆ ಕೆ ಶಿವರಾಮ್ ಅಂತ್ರಿ ಕನ್ನಡದಲ್ಲಿ ಮೊಟ್ಟ ಮೊದಲು SSL 35 marks, PUCಯಲ್ಲಿ 45, ಡಿಗ್ರಿಯಲ್ಲಿ 55 ಮಾರ್ಕ್ಸ್ ಅಂತ ತಗೊಂಡು ಮೊಟ್ಟ ಮೊದಲು ಕನ್ನಡದಲ್ಲಿ IAS pass ಆದವ್ರು ಯಾರಾದ್ರೂ ಕೆ ಶಿವರಾಮ್ ಅವರು. ಕೆ ಶಿವರಾಮ್ ನೀವೆಲ್ಲ ಕೇಳಿರ್ಬೇಕು. ಅವರು ತರಂಗದಲ್ಲಿ ಸಂತೋಷ್ ಕುಮಾರ್ ಗುಲ್ವಾಡಿ ಅವರು ಬರೆದಿದ್ರು ಅವ್ರ ಬಗ್ಗೆ. ಅದನ್ನೆಲ್ಲ ಓದಿದಾಗ ಪ್ರೇರಣೆ ಬಂತು. ನಿಮ್ಗೆ ಹೇಳ್ತೀನಿ, ನೀವು ಓದ್ರಿ, ಓದಿದ್ರಿ ಏನು ದೊಡ್ಡಾಗದ್ದಿಲ್ಲ. ಓದ್ಬೇಕು, ಬೇಕದಕ್ಕೆ ಆ ಮನಸ್ಸು ಬೇಕು ಓದ್ಬೇಕು ಅನ್ನೋದು. ಓದಿದ್ರೆ ಏನಂತ ಕೇಳಿದ್ರೆ.